ಇನ್ನು ಅಪಘಾತಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಅಪಘಾತಗಳಾಗಲಿಕ್ಕೆ ಒಂದು ನಿರ್ದಿಷ್ಟ ಕಾರಣ ಅಂತಲೇ ಇರಲ್ಲ. ನೋಡಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತ, ಅದು ನಾಯಿ ಅಡ್ಡ ಬಂತು, ಅದಕ್ಕೋಸ್ಕರ ಡ್ರೈವರ್ ಈ ಕಡೆ ತಿರ್ಸ್ಕೊಂಡ, ಇವೆಲ್ಲದನ್ನೂ ಹೇಳಲಾಯಿತು. ಆದರೆ ಅಲ್ಲ, ಅಲ್ಲಿ ಆಗಿರುವಂಥದ್ದೇ ಬೇರೆ. ಯಾವುದೋ ಒಂದು ಟ್ರಕ್ ಈ ಕಾರಿಗೆ ಟಚ್ ಮಾಡ್ತು, ಅದರಿಂದಾಗಿ ಇದು ನಿಯಂತ್ರಣ ತಪ್ಪಿತು, ಹೋಗಿ ಮರಕ್ಕೆ ಡಿಕ್ಕಿ ಹೊಡಿತು. ಈ ನಾಯಿ ಅಡ್ಡ ಬಂದ ಕಥೆ ಎಫ್ ಐ ಆರ್ನಲ್ಲಿ ಉಲ್ಲೇಖ ಆಗೇ ಇಲ್ಲ. ಎಷ್ಟರ ಮಟ್ಟಿಗೆ ಆ ಕಾರ್ ನಜ್ಜುಗುಜ್ಜಾಗಿದೆ ನೋಡಿ. ಒಂದು ಚೂರು ಎಡವಟ್ಟಾಗಿದ್ದರೆ ಬದುಕುಳಿಯುವಂಥ ಸಾಧ್ಯತೆಗಳೇ ಕಡಿಮೆ ಇತ್ತು. ಅದಾದಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ವೀಲ್ ಚೇರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದಾದಮೇಲೆ ಅವರಿಗೆ ಬೆನ್ನುಮೂಳೆಗೆ ಏಟು ಬಿದ್ದಿದೆ ಅನ್ನೋದನ್ನು ಕೂಡ ಡಾಕ್ಟರ್ ಹೇಳಿದ್ದಾರೆ. ಕಾರಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದರು, ಅವರ ಸೋದರ ಇದ್ದರು ಹಟ್ಟಿಹೊಳಿ, ಅಂಗರಕ್ಷಕ ಇದ್ದರು. Ambadagatti ಕ್ರಾಸ್ ಬಳಿ ನ್ಯಾಷನಲ್ ಹೈವೇ ಫಾರ್ಟಿ ಏಯ್ಟ್ ಏನಿದೆ, ನಲವತ್ತೆಂಟು ಏನಿದೆ, ಅಲ್ಲಿ ನಮ್ಮ ಮುಂದೆ ಲೈನ್ ಒಂದರಲ್ಲಿ ಟ್ರಕ್ ಸಾಗ್ತಾ ಇತ್ತು. ಅವನು ಯಾವುದೇ ಸಿಗ್ನಲ್ ಇಲ್ದನೇ ಇದ್ದಕ್ಕಿದ್ದಂಗೆ ಎಡಗಡೆ ಬಂದ್ಬಿಟ್ಟ. ಬಂದ ತಕ್ಷಣ ಅದು ಎಡಗಡೆಗೆ ಬಲಗಡೆಗೆ ಒಂಥರ ಒಂದು ಲೆಕ್ಕದಲ್ಲಿ ಎಡವಟ್ಟುಗಳಾಗೋಯ್ತಲ್ಲಿ. ಆ ಸಂದರ್ಭದಲ್ಲಿ ಅಪಘಾತ ಆಯಿತು, ಟಚ್ ಆಗ್ಬಿಡ್ತು. ಅದಕ್ಕೆ ಟಚ್ ಆಗಿದ್ರಿಂದ ನಿಯಂತ್ರಣ ತಪ್ಪಿ ಕಾರು ಚಾಲಕ ಶಿವಪ್ರಸಾದ್ ಕಾರನ್ನು ಈ ಕಡೆ ತಿರುಗಿಸಿದ್ರು. ಅದು ಬಂದು ಹೊಡೆದಿದ್ದು ನೇರವಾಗಿ ಮರಕ್ಕೆ. ಅವೆಲ್ಲವೂ ಕೂಡ ಆಕ್ಸಿಡೆಂಟ್ ಆದವ್ರಿಗೆ ಗೊತ್ತಿರುತ್ತೆ, ಕ್ಷಣ ಮಾತ್ರದಲ್ಲಿ ಏನಾಗುತ್ತೆ ಅನ್ನೋದ್ರ ಪರ್ವೇ ಇರಲ್ಲ, ಏನಾಗಬಾರದು ಎಲ್ಲದೂ ಕೂಡ ಆಗೋಗ್ಬಿಟ್ಟಿರುತ್ತೆ. ಖಾಸಗಿ ಆಸ್ಪತ್ರೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಡಾಕ್ಟರ್ ರವಿ ಪಾಟೀಲ್ ಅವರು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಆರೋಗ್ಯ ತಪಾಸಣೆ ನಡೀತಾ ಇದೆ. ಅದಾದ ನಂತರ ಮನೆಯಿಂದ ಉಪಹಾರವನ್ನು ಕೂಡ ತಂದುಕೊಡಲಾಯಿತು ಹೆಬ್ಬಾಳ್ಕರ್ ಅವರಿಗೆ. ಬೆಳಗ್ಗಿನಿಂದಲೇ ನಿನ್ನೆ ನೋಡಿ ಆಸ್ಪತ್ರೆಗೆ ಅವ್ರ ಮಗ ಬರ್ತಿರೋ ದೃಶ್ಯಗಳನ್ನು ನಾವು ತೋರಿಸ್ತಾ ಇದ್ದೀವಿ. Belagavi ಯ ಖಾಸಗಿ ಆಸ್ಪತ್ರೆಯಲ್ಲಿ ಸಚಿವೆಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ.